ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಜನುಮದ ಬಂದ ಕಾದಂಬರಿ. ರಾಗ ಓ ರಾಗ 10 ನಿಮಿಷಗಳಿಂದ ವಿಶಾಲವಾದ ಕೈತೋಟದಲ್ಲಿ ಅಲೆಯುತ್ತಾ ವಿಧ ವಿಧ ರಾಗಗಳಲ್ಲಿ ಕರೆಯುತ್ತಿದ್ದಾನೆ ಪುನೀತ್. ಆದರೆ ಆ ರಾಗಗಳ ಸ್ವರಗಳ ಉಸಿರಾಟವಿಲ್ಲ. ಇವನ ಕೂಗು ಮಾತ್ರ ಮಾರ್ತನಿಗೊಳ್ಳುತ್ತಾ ತೋಟದಲ್ಲಿನ ಬಣ್ಣದ ಚಿಟ್ಟೆ ಹಕ್ಕಿಗಳನ್ನು ಗಾಬರಿಗೊಳ್ಳುವಂತೆ ಮಾಡುತ್ತದೆ. ಅವು ಹೂವಿನಿಂದ ಹೂವಿಗೆ, ಗಿಡದಿಂದ ಗಿಡಕ್ಕೆ ಹಾರಾಡುತ್ತಿವೆ. ಅವನು ಸ್ವಲ್ಪ ಕಾದ ನಂತರ ಬೇಸತ್ತವನಂತೆ ಅಲ್ಲೇ ಇದ್ದ ತೂಗು ಉಯ್ಯಾಲೆಯಲ್ಲಿ ಕುಳಿತು ರಾಗ ಎಂದು ಆಲಾಪನೆ ತೆಗೆದ. ಅಯ್ಯೋ ರಾಮ, ನಾ ಕೇಳಲಾರೆ. ಎರಡೂ ಕೈಗಳಲ್ಲಿ ಕಿವಿ ಮುಚ್ಚಿಕೊಂಡು ರಾಗ ಎಲ್ಲಿಂದಲೋ ಪ್ರತ್ಯಕ್ಷವಾದಳು. ಅವನ ಆಲಾಪನೆಗೆ ಮತ್ತಷ್ಟು ಕಾವೇರಿತು. ನಿಲ್ಲಿಸ್ತೀಯೋ ಇಲ್ಲ ಮತ್ತೆ ಅಡಗಿಕೊಳ್ಳಲೇ? ರಾಗ ಕೂಗಿದಳು. ಗಪ್ಪೆಂದು ಆಲಾಪನೆ ನಿಂತು ಅವನು ಎರಡು ಕೈಗಳಲ್ಲೂ ಬಾಯಿ ಮುಚ್ಚಿಕೊಂಡ. ಈಗ ಹೇಳು, ಅದೇನು ಅಷ್ಟು ಕೆಟ್ಟದಾಗಿ ರಾಗಗಳನ್ನು ಹಾಳು ಮಾಡ್ತೀ ನೀನು? ನೀನು ಕುಣಿ, ಡ್ಯಾನ್ಸ್ ಮಾಡು, ಸರ್ಕಸ್ ಮಾಡು, ಲಾಗ ಹಾಕು, ನಾನು ಬೇಡ ಅನ್ನಲ್ಲ. ಆದರೆ ನನ್ನ ಪ್ರೀತಿಯ ರಾಗಗಳನ್ನು ವಿರೂಪಗೊಳಿಸಬೇಡ. ಅಮ್ಮ ತಾಯಿ, ಆರಂಭವಾಯಿತು ನಿನ್ನ ಮರುಜನ್ಮದ ಪುರಾಣ. ನಡಿ, ಎಲ್ಲಾದರೂ ಶಾಸ್ತ್ರ ಕೇಳಿಸೋಣ. ನೀನು ಹಿಂದಿನ ಜನ್ಮದಲ್ಲಿ ಏನಾಗಿದ್ದೆ, ಮುಂದಿನ ಜನ್ಮದಲ್ಲಿ ಏನಾಗುತ್ತೆ ಅಂತ ಪುನೀತ್ ಹಂಗಿಸಿದ. ರಾಗ ಉತ್ತರಿಸಲಿಲ್ಲ. ಈಗ ಅವಳ ದೃಷ್ಟಿ ಬಣ್ಣದ ಹೂಗಳ ಮೇಲೆ ಹಾರಾಡುವ ಬಣ್ಣ ಬಣ್ಣದ ಚಿಟ್ಟೆಗಳ ಮೇಲಿತ್ತು. ತಾನೊಂದು ಸುಂದರ ವ್ಯಕ್ತಿಯುಳ್ಳ ಬಣ್ಣದ ಚಿಟ್ಟೆಯಾದಂತೆ ಸಂಭ್ರಮಿಸುತ್ತಿದ್ದಳು. ಅಷ್ಟರಲ್ಲಿ ಕೋಗಿಲೆ ಒಂದು ಕುಹೂ ಎಂದು ಕೂಗಿತು. ಅವಳಿಗೆ ಅರ್ಥವಾದಾಗಿನಿಂದ ಕೋಗಿಲೆ ಒಂದೇ ರೀತಿ ಕೂಗುತ್ತದೆ. ಆ ಕುಹುವಿನಲ್ಲಿ ಏರಿಳಿತವಿಲ್ಲ, ದೀರ್ಘಸ್ವರ ಆಲಾಪನೆ ಇಲ್ಲ, ಏಕತಾನತೆಯ ಕುಹುವಿನಲ್ಲಿ ವೈವಿಧ್ಯತೆಯೂ ಇಲ್ಲ. ಆದರೆ ಆ ಸ್ವರದಲ್ಲಿ ಮೋಡಿ ಇದೆ, ಮೋಹಕತೆ ಇದೆ. ಭಾವುಕರನ್ನು, ಕವಿಗಳನ್ನು ಉತ್ತೇಜಿಸುವಂತಹ ಸ್ಫೂರ್ತಿ ನೀಡುವ ಮಾಧುರ್ಯವಿದೆ. ಕುಹು ಎನ್ನುವ ಒಂದೇ ಶಬ್ದಕ್ಕೆ ಅದೆಷ್ಟು ಭಾವಗಳು, ಅದೆಷ್ಟು ಅರ್ಥಗಳು. ವಸಂತ ಬಂದಾಗಲೇ ಕೋಗಿಲೆ ಉಯಿಲುವಂತೆ, ಮಾಮರದ ಮರೆಯಲ್ಲಿ ಕುಳಿತು ಹಾಡುವುದಂತೆ. ಕೋಗಿಲೆಯನ್ನು ವರ್ಣಿಸದ ಕವಿಗಳೇ ಇಲ್ಲ. ಕೋಗಿಲೆ ಅವಳು ಒಂದು ವಿಧದಲ್ಲಿ ಭಾವುಕಳಾದಳು. ಲೇ ರಾಗ, ಏನಾಯ್ತೆ? ಕೋಗಿಲೆಯ ಉಲಿತ ಕೇಳ್ತಾ ಕೇಳ್ತಾ ನೀನೇ ಚಿತ್ರದ ಬೊಂಬೆಯಾಗಿ ಬಿಟ್ಟೆಯಲ್ಲ. ಅವಳ ಭುಜ ಹಿಡಿದು ಅಲ್ಲಾಡಿಸಿದ್ದ. ಆಗಲೂ ಅವಳು ಮೌನಿ. ಆದರೆ ಚಿತ್ತ ಕೋಗಿಲೆಯಾಗಿ ಉಲಿಯುತ್ತಿತ್ತು. ಸ್ವರ್ಗ ಪಾತಾಳ ಭೂಮಿಯ ಎಲ್ಲೆಡೆ ಚಲಿಸುತ್ತಿದೆ. ಎಲ್ಲೆಲ್ಲೂ ಆ ಕೋಗಿಲೆಯ ಶಬ್ದ.
ಕೋಗಿಲೆ ಮಾನವನ ಭಾವುಕತೆಗೆ ಪೂರಕ ಹಾಗೂ ಪ್ರೇರಕ ಶಕ್ತಿಯಾದಂತೆ ರಾಗ ಎನ್ನುವ ಕೋಗಿಲೆಗೆ ಇಡೀ ಭೂಮಂಡಲ ಸ್ಫೂರ್ತಿ ಕೊಡುತ್ತಿದೆ. ಲೇ ಕೋಗಿಲೆ ಎಲ್ಲಿದ್ದೀಯಾ? ಪುನೀತ್ ಅವಳ ಭುಜ ಹಿಡಿದು ಅಲ್ಲಾಡಿಸಿದ. ತನ್ನ ಸುಂದರ ಕಲ್ಪನೆಗಳಿಗೆ ಭಂಗ ಬಂದು ಅವಳು ತೆರಳಿದಳು. ಯಾಕೋ ನನ್ನ ಪಾಡಿಗೆ ನಾನಿರೋಕೆ ನೀನು ಬಿಡಲ್ಲ, ಏನಾಗಬೇಕು ನಿನಗೆ ಎಂದು ಬಿರುಸಾಗಿ ನುಡಿದಳು. ನನ್ಮೇಲೆ ಯಾಕೆ ರೇಗಾಡ್ತೀಯಾ? ನಿಮ್ಮಿಂದ ನನಗೇನು ಆಗಬೇಕಿಲ್ಲ. ಅತ್ತೆ ಅವಳೆಲ್ಲಿದ್ದಾಳೆ ನೋಡು ಅಂದರು, ಅದಕ್ಕೆ ಬಂದೆ. ಆಹಾ, ಅತ್ತೆ ಹೇಳಿದರು ಅಳಿಯ ಬಂದ ಎಂದು ಅಣಗಿಸುತ್ತಿದ್ದಳು. ನನಗ್ಯಾಕೆ ಗ್ರಹಚಾರ, ಅತ್ತೆನೇ ಕಳಿಸಿದ್ದು. ಅವಳ ಮುಖ ಅರಳಿತು. ಅವರ ಬಳಿ ಓಡಿದವಳು ಅವರ ಕೈಯಲ್ಲಿದ್ದ ವಸ್ತುವನ್ನು ನೋಡಿ ಖುಷಿಪಟ್ಟಿ ಸಂಭ್ರಮದಿಂದ ಜಿಗಿದಳು. Wow, wonderful, beautiful daddy. ತಂದೆ ಭಾಸ್ಕರನ ಕೈಯಲ್ಲಿದ್ದ ಪುಟಾಣಿ ಜೋಡಿ ಮೊಲಗಳನ್ನು ನೋಡಿ ಎರಡನ್ನು ಎತ್ತಿ ಎದೆಗೆ ತಬ್ಬಿಕೊಂಡಳು. ಹುಷಾರಿ ರಾಗ, ಇನ್ನು ಪುಟ್ಟ ಮರಿಗಳು ತುಂಬ ಜೋಪಾನವಾಗಿ ಕಾಪಾಡಬೇಕು. ಭಾಸ್ಕರ್ ಮಗಳು ಖುಷಿಯಲ್ಲಿ ಇದ್ದ ಆ ಪುಟ್ಟ ಪ್ರಾಣಿಗಳಿಗೆ ಏನು ಮಾಡಿಬಿಡುವಳು ಎಂದು ಅಂಜಿದ. ಓಕೆ ಡ್ಯಾಡಿ, ಮಕ್ಕಳಂತೆ ಹೂವಿನಂತೆ ಜೋಪಾನ ಮಾಡ್ತೀನಿ ಮೃದುವಾಗಿ ಹಿಡಿದು ಮುತ್ತಿಡುತ್ತಾ ನುಡಿದಳು. ಅಪರಿಚಿತ ವಾತಾವರಣಕ್ಕೂ ತಾಯಿ ಹಾಗೂ ಒಡಹುಟ್ಟಿದವರ ಬಳಗದವರನ್ನು ಬಿಟ್ಟು ಬಂದದ್ದಕ್ಕೋ ಏನೋ ಆ ಪುಟ್ಟ ಪ್ರಾಣಿಗಳು ಗಾಬರಿಯಿಂದ ಹೊರಳಾಡಿಸುತ್ತಿವೆ. ರಾಗಾಳಿಗಂತೂ ಹಿಡಿಸಲಾರದ ಖುಷಿ. ಮೊಲ ಸಾಕಬೇಕೆಂಬುದು ಅವಳ ಬಹಳ ದಿನಗಳ ಬಯಕೆ. ಒಂದು ದಿನ ಪಾರ್ಕಿನಲ್ಲಿ ಶ್ವೇತ ಬಣ್ಣದ ಮೊಲಗಳನ್ನು ನೋಡಿ ತಂದೆಗೆ ಬೇಡಿಕೆ ಇಟ್ಟಿದ್ದಳು. ಅದು ಇಂದು ನೆರವೇರಿತ್ತು. ಡ್ಯಾಡಿ, ನಾನು ಹುಟ್ಟಿದ ಮೇಲೆ ನಾನೊಬ್ಬಳೇ ಅಂತ ಕಲ್ಪನೆಗೆ ಬರಲಿಲ್ವಾ? ನನಗೆ ಆಟ ಆಡೋಕೆ ಜೊತೆಗೆ ತಮ್ಮನೋ ತಂಗಿನೋ ಇರಬೇಕು ಅಂತ ಅನಿಸ್ತಿರ್ಲಿಲ್ವಾ ಎಂದಳು. ಕೇಳಿದ್ಯಾ ಪಂಕು ನಿನ್ನ ಮಗಳ ಮಾತನ್ನು? ಅವಳು ಬಹಳ ಕಲಿತಿದ್ದಾಳೆ, ನೀವು ಕಲಿಸಿಕೊಟ್ಟಿದ್ದೀರಾ ಅಂತ ಹೇಳಿ. ನೋಡಿ ಡ್ಯಾಡಿ, ಅಮ್ಮ ಹೇಳೋದು ನಾನವಳ ಜೀವ ತಿಂತಿದ್ದೀನಾ? ಮಗಳಿಗೋ ಹುಸಿ ಕೋಪ. ಭಾಸ್ಕರ ಹೆಂಡತಿ ಮಗಳ ಮುಖವನ್ನು ಒಮ್ಮೊಮ್ಮೆ ನೋಡಿದ. ಈ ಒಬ್ಬ ಮಗಳನ್ನು ಪಡೆಯಲು ಪಟ್ಟ ಪಾಡು ನೆನಪಾಯಿತು. ಈ ಮುಗ್ಧ ಕರುಳ ಬಳ್ಳಿ ಪಡೆಯಲು ತನಗಿಂತ ಪಂಕಜ ಅನುಭವಿಸಿದ ನೋವು ಹೆಚ್ಚಾದದ್ದು. ಮಕ್ಕಳಾಗಲಿಲ್ಲವೆಂದಾಗ ಜನ ಮೊದಲು ಬೆರಳೆತ್ತುವುದು ಹೆಣ್ಣಿನ ಕಡೆಗೆ.
6 ವರ್ಷವಾದರೂ ಮಕ್ಕಳಾಗದಿದ್ದಾಗ ಮೊದಲ ಬಲಿ ಪಂಕಜ. ಮನೆಯಿಂದ ಮಂದಿಯವರೆಗೆ ಎಲ್ಲರೂ ತಪ್ಪಾಗಿ ಕಾಣುತ್ತಿದ್ದೇ ಅವಳಲ್ಲಿ. ಅವಳಿಗೆ ಕೊರಗಿರಲಿಲ್ಲವೇ? ಮಕ್ಕಳೆಂದರೆ ಬಾಲ್ಯದಿಂದಲೂ ಪ್ರಾಣ. ಕಂಡ ಕಂಡ ಮಕ್ಕಳನ್ನು ಎತ್ತಿ ಆಡಿಸಿ ಮುದ್ದಿಸುತ್ತಿದ್ದಳು. ಅವು ಎಷ್ಟೇ ಕೊಳಕಾಗಿರಲಿ ಮಕ್ಕಳು ಇಷ್ಟ ಅಂತ ಅದೇನೇ ಬೀದಿಯಲ್ಲಿ ಆಟವಾಡೋ ಕೊಳಕು ಮಕ್ಕಳನ್ನೆಲ್ಲ ಮುದ್ದಿಸುತ್ತೀಯಾ, ಅಸಹ್ಯ ಗೆಳತಿಯರು ಹಂಗಿಸುವರು, ಮನೆಯವರು ಬೈಯುತ್ತಿದ್ದರು. ಹಾಗೆಲ್ಲ ಅನ್ನಬಾರದು, ಮಕ್ಕಳು ದೇವರ ಸಮಾನ ಎನ್ನುವಳು. ದೇವರು ಹೀಗೆಲ್ಲ ಕೊಳಕು ಆಗಿರಲ್ಲ, ನಿನ್ನದು ಅತಿಯಾಯಿತು. ಕೊಳಕಾಗಿದ್ದರೂ ಏನಂತೆ, ಅವು ಎಷ್ಟು ಮುದ್ದಾಗಿರುತ್ತವೆ, ಎತ್ತಿಕೊಂಡರೆ ಎಂತಹ ಅಪೂರ್ವ ಅನುಭವ ಸಿಗುತ್ತೆ. ನಿಮಗೇನು ಗೊತ್ತು, ನಾವು ಯಾವುದನ್ನು ಪ್ರೀತಿ ವಿಶ್ವಾಸಗಳಿಂದ ಸ್ವೀಕರಿಸುತ್ತೇವೆಯೋ ಅದರಲ್ಲಿ ಯಾವ ಕುಂದು ಕಾಣಲ್ಲ, ಅದನ್ನೇ ಕುರುಡು ಪ್ರೇಮ ಎನ್ನುವುದು. ಅದೇ ನಿಜವಾದ ಪ್ರೀತಿ. ವಿಚಾರ ವಿಮರ್ಶೆಗೆ ಒಳಗಾಗುವುದು ಪ್ರೀತಿ ಅಲ್ಲವೇ? ಪಂಕಜ ಹೀಗೆ ಹೇಳ್ತಾ ಯಾರಾದರೂ ಕುರುಡು ಕುಂಟ ಗಂಡನನ್ನು ಹುಡುಕಿಕೊಂಡೀಯಾ ಎಂದು ಹಂಗಿಸುತ್ತಿದ್ದರು. ಮನೆ ತುಂಬ ಮಕ್ಕಳು ಕೈಗೆ ಕಾಲಿಗೆ ತೊಡರಿಕೊಳ್ಳುತ್ತಾ ಅಳುತ್ತಾ ನಗುತ್ತಾ ಜಗಳವಾಡುತ್ತಾ ಕಿತ್ತಾಡುತ್ತಾ ಓಹೋ ಎಷ್ಟು ಚೆನ್ನಾಗಿರುತ್ತೆ. ಒಂದೇ ರೂಪ, ಒಂದೇ ಎತ್ತರ, ಒಂದೇ ರೀತಿ 100 ಮಕ್ಕಳು ಒಟ್ಟಿಗೆ ಅಮ್ಮ ಎಂದರೆ ಹೇಗಿರುತ್ತೆ? ಅವಳ ಕಿವಿಯಲ್ಲಿ 100 ಮಕ್ಕಳು ಒಟ್ಟಿಗೆ ಕೂಗಿದಂತಾಯಿತು. 50 ಹೆಣ್ಣು, 50 ಗಂಡು. ಅವಳ ಕಲ್ಪನೆ ಮತ್ತಷ್ಟು ಗರಿಗೆದರತೊಡಗಿತು. ಗಾಂಧಾರಿ ಎಂತಹ ಹುಚ್ಚಿ! ಆ ಮುದ್ದು ಮಕ್ಕಳನ್ನು ಕಣ್ತುಂಬ ನೋಡುವ ಭಾಗ್ಯವೂ ಇಲ್ಲವಾಯಿತೇ. ನಾನಾಗಿದ್ದರೆ ಕಣ್ಣಿಗೆ ಕಟ್ಟಿದ ಆ ಬಟ್ಟೆ ಕಿತ್ತೆಸೆದು ಮಕ್ಕಳನ್ನು ಮನಸಾರೆ ನೋಡಿ ಮುದ್ದಿಸುತ್ತಿದ್ದೆ. ಗಾಂಧಾರಿ ನಿರ್ಭಾಗ್ಯೆ, ಆದರೆ ನನಗೆ ಆ ಭಾಗ್ಯವಿದೆ. ತನ್ನ ಕಲ್ಪನೆಗೆ ತಾನೇ ನಕ್ಕಳು ಪಂಕಜ. ಅದೂ ಜೋರಾಗಿ. ಏನಾಯಿತು ಅಷ್ಟು ಜೋರಾಗಿ ನಗಲು? ಸ್ನೇಹಿತರ ಹುಟ್ಟು ಕೊಂಕಿದವು. ಅದೇ ನೀವು ಹೇಳಿದರಲ್ಲ ಗಾಂಧಾರಿ 100 ಮಕ್ಕಳ ನೆನಪಾಯಿತು. ಗಾಂಧಾರಿ ನಿನಗ್ಯಾವ ಧೃತರಾಷ್ಟ್ರ ಕಾದಿದ್ದಾನೋ ಏನೋ ದೇವರಿಗೇ ಗೊತ್ತು. ಯಾವಾಗ ನೋಡಲಿ ಮಕ್ಕಳ ಕನಸು ಕಾಣ್ತೀಯ. ಅವರುಗಳು ಹೇಳಿದಂತೆ ಯಾವ ಧೃತರಾಷ್ಟ್ರನೂ ಸಿಗಲಿಲ್ಲ. 100 ಮಕ್ಕಳಿರಲಿ, ವಿವಾಹವಾಗಿ 6 ವರ್ಷಗಳಾದರೂ ಒಂದು ಮಗುವೂ ಸಹ ಆಗಿರಲಿಲ್ಲ. ದಂಪತಿಗಳಲ್ಲಿ ಯಾವ ನ್ಯೂನತೆಯೂ ಇಲ್ಲವೆಂದು ವೈದ್ಯರು ತೀರ್ಪಿಸಿದ್ದರು. ಖಂಡಿತ ಮಕ್ಕಳಾಗುತ್ತೆ. ಎಷ್ಟೋ ದಂಪತಿಗಳಿಗೆ ವಿವಾಹವಾಗಿ 10 ವರ್ಷಗಳ ನಂತರ ಮಕ್ಕಳಾಗಿವೆ ಎಂದರು.
ಭಾಸ್ಕರ ಎಷ್ಟೇ ಸಮಾಧಾನ ಹೇಳಿದರೂ ಪಂಕಜ ಆತಂಕ ಕಮ್ಮಿ ಆಗಲಿಲ್ಲ. ನಿನಗೆ ಏನೇ ವಯಸ್ಸಾಗಿರೋದು, 45ಕ್ಕೆ ಹೆತ್ತಿರೋರೇನಿಲ್ವಾ? ಆಕಾಶ ತಲೆ ಮೇಲೆ ಕಳಚಿ ಬಿದ್ದವರ ರೀತಿ ಆಡ್ತೀಯಲ್ಲ ಎಂದು ತಾಯಿ ಅತ್ತಿಗೆಯರು ಸಮಾಧಾನ ಹೇಳುತ್ತಿದ್ದರು. ನಿನಗೆಷ್ಟು ಆಸೆ ಅಲ್ವಾ ಮಕ್ಕಳೆಂದರೆ? ಮೊದಲೆಲ್ಲ ಭಿಕ್ಷುಕರ ಮಕ್ಕಳನ್ನು ಎತ್ತಿ ಮುದ್ದಾಡುತ್ತಿದ್ದೆಯಲ್ಲ, ಈಗ ನಮ್ಮ ಮಕ್ಕಳಲ್ಲಿ ಯಾರನ್ನಾದರೂ ಕರೆದುಕೊಂಡು ಹೋಗು ಎಂದರು ಅಣ್ಣಂದಿರು. ಅದೂ ಆಯಿತು. ಎರಡನೆಯ ಅಣ್ಣನ ಕೊನೆಯ ಮಗ 3 ವರ್ಷದ ರಾಹುಲನನ್ನು ಕರೆದೊಯ್ದಳು. ಒಂದು ದಿನ ಹೇಗೋ ಸುಧಾರಿಸಿದಳು. ತಾಯಿ ಹಾಗೂ ಮನೆಯಲ್ಲಿನ ಸಂಗಡಿಗರ ನೆನಪಾಗಿ ಮಗು ರಾತ್ರಿಯೆಲ್ಲ ಅಳತೊಡಗಿತು. ಅದನ್ನು ಸಮಾಧಾನ ಮಾಡಲಾರದೆ ತಾನೂ ಕೂಡ ಅದರೊಂದಿಗೆ ಬೆಳಿಗ್ಗೆಯೇ ಕಾರಿನಲ್ಲಿ ಹೋಗಿ ರಾಹುಲನನ್ನು ಬಿಟ್ಟು ಮತ್ತೊಬ್ಬ ಅಣ್ಣನ ಮಗಳು ಸಿಂಚನಾಳನ್ನು ಕರೆತಂದಳು. ಮಗುವೇನೋ ಹೊಂದಿಕೊಂಡು ಆಟ ಆಡಿಕೊಂಡು ಇತ್ತು. ಆದರೆ ಅದರ ತಾಯಿಗೆ ಆಗಲಿಲ್ಲ. ಎರಡೇ ದಿನಕ್ಕೆ ಬಂದು ಪಂಕಜ ಮಗುವನ್ನು ಬಿಟ್ಟಿರೋಕೆ ನನ್ನಿಂದ ಆಗುತ್ತಿಲ್ಲ ಕಣೆ. ಅವಳು ಬಂದ ಮೇಲೆ ಊಟ ನಿದ್ದೆ ಒಂದೂ ಇಲ್ಲ. ಕರೆದುಕೊಂಡು ಹೋಗ್ತೀನಿ, ಪ್ಲೀಸ್ ಬೇಜಾರಾಗಬೇಡ, ನನ್ನನ್ನು ಅರ್ಥ ಮಾಡಿಕೊ ಎಂದು ಮಗುವನ್ನು ಕರೆದುಕೊಂಡು ಹೋದಳು. ಪಂಕಜ ಬೇಸರದಿಂದ ಅತ್ತಳು, ಕೂತಳು. ಬೇರೆ ಮಕ್ಕಳು ಎಂದಾದರೂ ನಮ್ಮ ಮಕ್ಕಳಾಗುತ್ತಾರೆಯೇ? ಅಷ್ಟೇ ಯಾಕೆ ಬೇಜಾರಾಗ್ತಿದ್ರೆ ಬೇಕಾದರೆ ಯಾವುದಾದರೂ ಒಂದು ಅನಾಥಾಶ್ರಮದಿಂದ ಮಗುವನ್ನು ತಂದು ಸಾಕೋಣ. ಅನಾಥ ಮಗುವಿಗೆ ತಂದೆ ತಾಯಿ ಸಿಕ್ಕರೆ ನಮಗೆ ಮಗು ಸಿಗುತ್ತೆ. ನಾವೇನು ಹೇಳಿ ಬಿಡ್ತೀವಿ, 3 ಮಕ್ಕಳಿದ್ದಾರೆ, ಒಂದನ್ನು ಬಿಟ್ಟಿರೋಕೆ ಆಗಲ್ವಾ ಅಂತ. ಹೆತ್ತ ತಾಯಿಗೆ ಕಷ್ಟವಾಗುತ್ತದೆ. ಪಂಕು, ನಿಮ್ಮತ್ತಿಗೆ ಹೃದಯನ ನೀನು ಅರ್ಥ ಮಾಡಿಕೋಬೇಕು ಎಂದು ಇನ್ನಿಲ್ಲದಂತೆ ಸಮಾಧಾನ ಹೇಳಿದ. ಅವರು ಅನಾಥ ಮಗುವನ್ನು ತರುವ ನಿರ್ಧಾರ ಮಾಡಿದಾಗಲೇ ಭಾಸ್ಕರನ ತಂಗಿ ಕುಸುಮ ಮೊದಲ ಹೆರಿಗೆಗೆಂದು ಬಂದಳು. ಅಣ್ಣ ಅತ್ತಿಗೆ ಎಂದರೆ ಅವಳಿಗೆ ಇನ್ನಿಲ್ಲದ ವಾತ್ಸಲ್ಯ. ತವರಿನ ಕುಡಿ ಚಿಗುರಲಿ, ಬಳ್ಳಿ ಹಬ್ಬಿ ಹೂ ಹಣ್ಣು ಬಿಡಲಿ ಎಂದು ಸದಾ ಆಶಿಸುತ್ತಿದ್ದಳು. ಅತ್ತಿಗೆಗೆ ಅವಳ ಸಮಾಧಾನ ಹೇಳುತ್ತಾ, ಅತ್ತಿಗೆ ಯಾರೇನೇ ಅಂದರೂ ಸರಿ, ನನ್ನ ಮಗುನ ನಿಮ್ಮ ಮಡಿಲಿಗೆ ಹಾಕಿ ಹೋಗ್ತೀನಿ, ನಿಮಗೆ ಮಗುವಾದ ಮೇಲೆ ನನ್ನ ಮಗುನ ಕರೆದುಕೊಂಡು ಹೋಗ್ತೀನಿ ಎಂದಳು. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.